ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು?
ನಿಂಗರಾಜ್ ಅಂತ.
ಯಾವ ಊರು ಅಣ್ಣದು?
ಹುಚ್ಚವನಹಳ್ಳಿ.
ಆಕ್ಚುಲಿ ನೀವು ಈ ತೋಟದಾಗ ಬಂದು ಕೊಯ್ತಾ ಇದೀರಲ್ಲ ಕಾಯ, ಏನ್ ಅನಿಸ್ತಿದೆ ಅಣ್ಣ ಈ ಕಾಯಿ ಕೊಯ್ಯೋದ್ರಿಂದ?
ಹಾ,
ಹೊಡಿಯೋದು ಸೂಪರ್ result.
ಸೂಪರ್ ಬಂದೈತೆ ನೋಡ್ರಿ. Super result.
ಹೆಂಗ್ ಅಂತೀರಣ್ಣ ನಿಮ್ಮ?
ಸೂಪರ್ ಅಂದ್ರೆ ಸೂಪರ್ ರಿಸಲ್ಟ್.
ಯಾ- ಯಾಕಂತೀರ ಸೂಪರ್ ಅಂತ?
ಇಲ್ಲಿ ನೋಡ್ರಿ, ಇಲ್ಲಿ ಸಿಪ್ಪೆನೇ ಇಲ್ಲ, ಸಿಪ್ಪೆನೇ ಇಲ್ಲ, ಸಿಪ್ಪೆನೂ ಕಡಿಮೆ.
ಸೈಜ್ ಚೆನ್ನಾಗೈತೆ, ಹೌದಾ? ಹಾ, ಈಗ ಬೇರೆ ತೋಟ ಕೊಯ್ತಿರಲ್ಲ, ಬೇರೆ ತೋಟ ಕೊಯ್ಯೋದಕ್ಕೆ ಇದು ಕೊಯ್ಯೋದಕ್ಕೆ ಏನ್ ಡಿಫ್ರೆನ್ಸ್?
ಹಾ ಹಾ ನೋಡಿ, ಬೇರೆ ತೋಟದಲ್ಲಿ ಕಡಿಮೆ ಕ- ಅನುಭವ ಇದೆ, ಇದರಲ್ಲಿ ಮಾತ್ರ ಸೂಪರ್ ಆಗಿ ಬಂದಿದೆ.
ಹಾ, ಹ್ಮ್, ಹೌದಾ? ಜಸ್ಟ್ ಸಿಪ್ಪೆ ಕಮ್ಮಿ, ಕಾಯಿ ತೂಕ ಕಾಯಿ ತೂಕ ಜಾಸ್ತಿ, ತೂಕನೂ ಕಾಯಿ ದಪ್ಪ ಇದೆ, ಸಿಪ್ಪೆ ತೆಳು ಇದೆ.
ಕಾಯಿ ತೂಕ ಜಾಸ್ತಿ, ಕಾಯಿ ತೂಕ ಪರ್ಫೆಕ್ಟ್ ಪರ್ಫೆಕ್ಟ್ ಅಲ್ಲಿ ಕಾಯಿ ದಪ್ಪ ಇದೆ, ಸಿಪ್ಪೆ ಕಡಿಮೆ ಇದೆ.
ಅಣ್ಣ, ನಾವೀಗ ಮೋದಿ ಕೇರ್ ಪ್ರಾಡಕ್ಟ್ ಇದು, ಮೋದಿ ಕೇರ್ ಕೊಟ್ಟಿದ್ವಿ ಎರಡು ವರ್ಷ ಕೊಡಕಚ್ಚಿ.
ಹೌದು ಹೌದು.
ನಿಮಗೆ ಇಷ್ಟು ಅನುಭವ ಐತಲ್ವಾ, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಸರ, ಈ ಮೋದಿ ಕೇರ್ದು ಔಷಧಿ ತಗೊಳ್ರಿ ಅಂತಂದು ಹೇಳೋದು.
ಹೌದಾ?
ಹೌದು,
ಓ ಸೂಪರ್ ಅಣ್ಣ, ಸೂಪರ್. ಆಕ್ಚುಲಿ ನೀವ್ಯಾ ನೀವ್ಯಾರೋ ನಾವ್ಯಾರೋ ಗೊತ್ತಿಲ್ಲ ಅಲ್ವಾ, ಇದೇ ಫಸ್ಟ್ ಟೈಮ್ ನೋಡಿದ್ದು.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಹೌದು ಹೌದು ಹೌದು, ನಾವೇ ಕೆಲಸ ಮಾಡ್ತಾ ಇರೋದು.
ನೀವೇ ಬಡಿಯೋದ್ರಿಂದನೇ ಹೇಳ್ತಿರೋದು ಅಣ್ಣ, ಎಷ್ಟು ಯಾವ ಯಾವ ಕಂಪ್ನಿ ಅಣ್ಣ ಅಂತ ಕೇಳಿದ್ ನೀವು ಆಕ್ಚುಲಿ.
ಹೌದು,
ಓಕೆ ಅಣ್ಣ, thanks ಅಣ್ಣ, thank you so much.
Super.